ಬೆಂಗಳೂರಲ್ಲಿ ಒಂದು ಮನೆ ಕಟ್ಕೋಬೇಕು ಅಂತ ಎಲ್ಲರೂ ಕನಸು ಕಾಣ್ತಾರೆ. ಹಾಗೆಯೇ ಆ ಕನಸನ್ನು ನನಸು ಮಾಡ್ಕೊಳ್ಳೋ ಪ್ರಯತ್ನ ಸಹ ಎಲ್ಲರದ್ದು. ಹೌದು, ಬೆಂಗಳೂರಿಗೆ ಹೊಂದಿಕೊಂಡಿರೋ ದೊಡ್ಡಬಳ್ಳಾಪುರ ನಗರಸಭೆ ವೀರಭದ್ರನಪಾಳ್ಯ ವಾರ್ಡ್ 9ರಲ್ಲಿ ಒಳ್ಳೆಯ ಲೇಔಟ್ ಇದೆ. ಇಲ್ಲಿಯ ವೀರಭದ್ರಪ್ಪ ಲೇಔಟ್ನಲ್ಲಿ ಚದರ ಅಡಿ 2499 ರೂಪಾಯಿಗೆ ಮಾತ್ರ. ಈ ಲೇಔಟ್ನಲ್ಲಿ ಎಲ್ಲ ಸೌಲಭ್ಯಗಳ ನಿವೇಶನ ಸಿಗುತ್ತೆ. ಮೊದಲು ಬಂದ ಕಸ್ಟಮರ್ಗೆ ಮೊದಲ ಆದ್ಯತೆ. ದೊಡ್ಡಬಳ್ಳಾಪುರದಿಂದ ನೆಲಮಂಗಲ ಹೋಗೋ ಮಣಿಶಂಕರ್ ಕಲ್ಯಾಣ ಮಂಟಪ ಸರ್ಕಲ್ ಬಳಿಯ ದಕ್ಷಿಣದ 50 ಅಡಿ ರಸ್ತೆಯ 200 ಮೀಟರ್ನಲ್ಲೇ ವೀರಭದ್ರಪ್ಪ ಲೇಔಟ್ ಇದೆ. ಈ ಲೇಔಟ್ಗೆ ವಿದ್ಯುತ್, ನೀರು, ಒಳಚರಂಡಿ, 50 ಅಡಿ ರಸ್ತೆ ಸಂಪರ್ಕ ಸಹ ಕಲ್ಪಿಸಲಾಗಿದೆ. ಹಚ್ಚ ಹಸಿರಿನ ಪ್ರಕೃತಿಯನ್ನು ಆಸ್ವಾದಿಸಲು ಪಾರ್ಕ್ ಸಹ ಇರುವುದು ಈ ಲೇಔಟ್ನ ವಿಶೇಷ. ಬೆಂಗಳೂರಿನ ಯಲಹಂಕದಿಂದ ಕೇವಲ 20 ನಿಮಿಷದಲ್ಲಿ ನೀವು ದೊಡ್ಡಬಳ್ಳಾಪುರ ಸೇರಿಕೊಳ್ಳಬಹುದು. ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ನಿಂದ ರಂಗಪ್ಪ ಸರ್ಕಲ್ಗೆ ಹೋಗಿ ಒಂದು ನಿಮಿಷ ನೆಲಮಂಗಲ ರಸ್ತೆಯಲ್ಲಿ ಸಾಗಿದರೆ ನಿಮಗೆ ಈ ಸ್ವಗೃಹ ಡೆವಲಪರ್ಸ್ ಅಭಿವೃದ್ಧಿಪಡಿಸಿರೋ ವೀರಭದ್ರನಪಾಳ್ಯದ ವೀರಭದ್ರಪ್ಪ ಲೇಔಟ್ ಸಿಗುತ್ತೆ. ಕಳೆದ 10 ವರ್ಷಗಳಿಂದ ಸ್ವಗೃಹ ಡೆವಲಪರ್ಸ್ ಹತ್ತಾರು ಬಡಾವಣೆ ಮಾಡಿ ಯಶಸ್ವಿಯಾಗಿ ಮಾರಾಟ ಮಾಡಿದ್ದಾರೆ. ವೀರಭದ್ರಪ್ಪ ಲೇಔಟ್ DC conversion ಆಗಿದ್ದು ಬ್ಯಾಂಕ್ ಲೋನ್ ಸಹ ಸಿಗುತ್ತೆ. ಒಳ್ಳೆಯ ನಿವೇಶನಕ್ಕೆ ಇಂದೇ ಭೇಟಿ ಕೊಡಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಸ್ನ ಸಂಪರ್ಕಿಸಿ.
ನೀವು ಆ ಕಡೆ ನೋಡ್ತಾ ಇರ್ಬೋದು, ಆಲ್ರೆಡಿ ಎಲ್ಲ ಮನೆಗಳಿದ್ದಾವೆ. ಮನೆಗಳ ಪಕ್ಕದಲ್ಲೇ ಮಾಡಿರುವಂಥ ಲೇಔಟ್, ಅಂದರೆ ಊರೊಳಗಡೆ ಮಾಡಿರುವಂಥ ಲೇಔಟು, ನಿಮಗೆ ಮುನ್ಸಿಪಾಲ್ಟಿ ಲಿಮಿಟಲ್ಲಿ ಬರುವಂಥದ್ದು. ಜೊತೆಗೆ ನಿಮಗೆ ದಾಬಸ್ಪೇಟೆ ರಿಂಗ್ ರೋಡ್ ಏನು ಹೊಸಕೋಟೆ ಮತ್ತು ದಾಬಾಸ್ಪೇಟೆಗೆ ರಿಂಗ್ ರೋಡ್ ಆಗಿದೆ, ಆ ರಿಂಗ್ ರೋಡ್ಗೆ ಪ್ಯಾರಲಲ್ ಇದು. ಕೇವಲ ಒಂದು 200 ಮೀಟರ್ಸ್ ಕೂಡ ನಿಮಗೆ ಸಿಗೋದಿಲ್ಲ. ಜೊತೆಗೆ ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ ಅದಕ್ಕೆ ತುಂಬಾ ಹತ್ರ ಇರುವಂಥ ಒಂದು ಲೇಔಟು. ಇಲ್ಲಿ ಯಾರೆಲ್ಲ ಕೆಲಸ ಮಾಡಬೇಕು ಅವರು ಕೂಡ ಬಹಳನೇ ಹೆಲ್ಪ್ ಆಗುತ್ತೆ. ಸೊ ಇನ್ನು ನೀವು ನೋಡ್ತಾ ಇದ್ದಂಗೆ ಅಮ್ಯುನಿಟೀಸ್ ಎಲ್ಲ ಕಂಪ್ಲೀಟ್ ಆಗಿದ್ದಾವೆ, ರಿಜಿಸ್ಟ್ರೇಷನ್ ನಡೀತಿದೆ. ನಿಮಗೆ ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ಇದೇ ಡಿಸೆಂಬರ್ 12ನೇ ತಾರೀಕು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ನಿಮಗೆ ಅತಿ ಕಡಿಮೆ ಪ್ರೈಸಲ್ಲಿ ನಮ್ಮ ಒಂದು ಎಂಪ್ಲಾಯೀಸು ನಿಮಗೆ ಎಲ್ಲ ರೂಪದಲ್ಲೂ ಕೂಡ ಸಹಾಯ ಮಾಡ್ತಾರೆ. ನೀವು ಅಲ್ಲಿಂದ ಅಗ್ರಿಮೆಂಟು ರಿಜಿಸ್ಟ್ರೇಷನ್ ಅಂತ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ನೀವು ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡೋಕ್ಕಿರ್ಬೋದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿರ್ಬೋದು, ಎರಡಕ್ಕೂ ಕೂಡ ಸೂಕ್ತವಾದ ಪ್ರದೇಶ ಅಂತ ಹೇಳ್ಬೋದು. ನೀವು ಇಲ್ಲಿ ಬಂದು ಇನ್ವೆಸ್ಟ್ ಮಾಡಿಕೊಂಡು ನಿಮ್ಮ ಒಂದು ಜೀವನಕ್ಕೆ ಸೈಟ್ ಬೇಕು ಅನ್ನೋ ಒಂದು ಕನಸನ್ನ ನನಸು ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.